ಎಲ್ಲರಿಗೂ ನಮಸ್ಕಾರ. ವಿಚಿತ್ರ ಡೈರಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಚಿತ್ರ ವೆಂಕಟೇಶ್. ಶಿವಾಜಿ ಮಹಾರಾಜ್ ಹಾಗೂ ಔರಂಗಜೇಬನ ವೈಮನಸ್ಸು ಎಲ್ಲರಿಗೂ ತಿಳಿದಿರುವ ವಿಷಯ. ಆದರೆ ಔರಂಗಜೇಬನ ಮಗಳು ಶಿವಾಜಿಯ ಧೈರ್ಯ, ಸಾಹಸ ಹಾಗೂ ಸೌಂದರ್ಯಕ್ಕೆ ಮರುಳಾಗಿ ಸೋತಿದ್ದು ಎಷ್ಟು ಜನಕ್ಕೆ ಗೊತ್ತು? ಈ ವಿಷಯ ಇಂದಿನ ವಿಶೇಷ. ಇನ್ನು ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮೇಲೆ ಕಾಣ್ತಿರುವ ಬೆಲ್ ಐಕಾನ್ ಒತ್ತಿ. ಕೇಳುಗರೆ, ಶಿವಾಜಿ ನಮ್ಮೆಲ್ಲರ ಹೃದಯ ಸಿಂಹಾಸನದಲ್ಲಿ ರಾರಾಜಿಸುತ್ತಿರುವ ಹಿಂದೂ ಹುಲಿ. ಅವರ ಶೌರ್ಯ, ಸಾಹಸ ಹೇಳಲು ಅಸದಳ. ಔರಂಗಜೇಬನನ್ನ ಶಿವಾಜಿ ಕಾಡಿದಷ್ಟು ಇನ್ನಾರೂ ಕಾಡಲು ಸಾಧ್ಯವೇ ಇರಲಿಲ್ಲ. ಔರಂಗಜೇಬನ ಸೈನ್ಯಕ್ಕೆ ಶಿವಾಜಿ ಸಿಂಹಸ್ವಪ್ನವಾಗಿದ್ದರು. ಆದರೆ ಔರಂಗಜೇಬನ ಮಗಳು ಜೈಬುನಿಸಾ ಶಿವಾಜಿಗೆ ಮನಸೋತು ಹೋಗಿದ್ಲು. ಇದನ್ನ ಇತಿಹಾಸ ಕೂಡ ಹೇಳ್ತಾ ಬರ್ತಿದೆ. ಸಾವಿರದ ಒಂಬೈನೂರ ಅರವತ್ತಾರರ ಮೇ ಹನ್ನೆರಡರಂದು ಆಗ್ರಾದ ಕೋಟೆಗೆ ಶಿವಾಜಿ ಮಹಾರಾಜರನ್ನ ಔರಂಗಜೇಬ ಆಹ್ವಾನಿಸಿದ್ದ. ಶಿವಾಜಿಯನ್ನ ನೋಡಲು ಇಡೀ ದರ್ಬಾರ್ ಕಾಯ್ತಾ ಇತ್ತು. ಔರಂಗರ ನಿದ್ದೆ ಕೆಡಿಸಿದ ಸಿಂಹವನ್ನ ನೋಡಿ ಎಲ್ಲರೂ ದಂಗು ಬಡಿದು ಹೋದ್ರು. ಇದನ್ನೆಲ್ಲ ದರ್ಬಾರ್ ಪರದೆ ಹಿಂದೆ ನೋಡ್ತಾ ಕುಳಿತಿದ್ದ ಔರಂಗನ ಪುತ್ರಿ ಅವಳೇ ಜೈಬುನಿಸಾ. ಅವಳು ಆಗಿನ್ನೂ ಇಪ್ಪತ್ತೇಳು ವರ್ಷದ ತರುಣಿ. ತನ್ನ ತಂದೆಗೆ ಮಣ್ಣು ಮುಕ್ಕಿಸಿದ ರಾಜ ಶಿವಾಜಿ ಮಹಾರಾಜ್ ಇವಳೇನಾ ಅಂತ ಮನಸೋತಿದ್ಲು. ಇದಾದ ನಂತರ ಮತ್ತೆ ಮತ್ತೆ ಶಿವಾಜಿಯನ್ನ ಆಗ್ರಾಕ್ಕೆ ಕರೆತರುವಂತೆ ತನ್ನ ತಂದೆಗೆ ಒತ್ತಾಯಿಸ್ತಿದ್ಲು. ಅವಳ ಒತ್ತಾಯಕ್ಕೆ ಮಣಿದ ಔರಂಗಜೇಬ ಶಿವಾಜಿ ಮಹಾರಾಜನ್ನ ಮತ್ತೆ ಕರೆಸಿದ. ಆದರೆ ಈ ಬಾರಿ ಶಿವಾಜಿಯ ಗತ್ತು ಇಡೀ ಆಗ್ರಾವನ್ನ ಭಯದಲ್ಲಿರಿಸುವಂತೆ ಮಾಡ್ತು. ಇದನ್ನು ನೋಡಿದ ಔರಂಗಜೇಬ ಸಹಿಸಲಾರದೆ ಕೋಪ ಮಾಡಿಕೊಂಡು ಇದೇ ಸರಿಯಾದ ಸಮಯ, ಶಿವಾಜಿಯನ್ನ ಸೆರೆ ಹಿಡಿಯಬೇಕು ಅಂತ ಮುಂದಾಗ್ತಾನೆ. ಇದಾದ ನಂತರ ಔರಂಗಜೇಬ ಮೋಸದಿಂದ ಶಿವಾಜಿಯನ್ನ ಸೆರೆ ಹಿಡಿಯುವಲ್ಲಿ ಯಶಸ್ವಿ ಕೂಡ ಆಗ್ತಾನೆ. ಸಮಯವನ್ನ ಕಾದು ಕುಳಿತ ಶಿವಾಜಿ ಮಹಾರಾಜ್ ಅಲ್ಲಿಂದ ಹೇಗೋ ಅವನಿಗೆ ಮಣ್ಣು ಮುಕ್ಕಿಸಿ ಪರಾರಿಯಾಗ್ತಾರೆ. ಆದರೆ ಔರಂಗಜೇಬನಿಗೆ ತನ್ನ ಮಗಳ ಮೇಲೆಯೇ ಅನುಮಾನ. ಇದಕ್ಕೆಲ್ಲ ತನ್ನ ಮಗಳು ಜೈಬುನಿಸನೇ ಕಾರಣ ಅಂತ ಸಂಶಯ ಪಡ್ತಾನೆ. ಕೇಳುಗರೆ, ಹೀಗೆ ಶತ್ರುಗಳ ಮನೆಯ ಹೆಣ್ಣು ಮಗಳು ಕೂಡ ಮನಸೋಲುವಂಥ ವ್ಯಕ್ತಿತ್ವ ನಮ್ಮ ಶಿವಾಜಿ ಮಹಾರಾಜ್. ಹೀಗೆ ಇತಿಹಾಸದ ಪುಟ ಪುಟದಲ್ಲೂ ಸಿಂಹ ಸದೃಶ ವ್ಯಕ್ತಿತ್ವದ ವರ್ಣನೆ ನಮಗೆ ಶಿವಾಜಿ ಮಹಾರಾಜ್ ಬಗ್ಗೆ ಸಿಗ್ತಾ ಹೋಗುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆಗ್ತಿದೆ ಅಂತ ಭಾವಿಸ್ತೇನೆ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಕಮೆಂಟ್ ಮಾಡುವ ಮೂಲಕ ನನಗೆ ತಿಳಿಸಿಕೊಡಿ. ಧನ್ಯವಾದಗಳು.